ಶ್ರೀ ಗುರು ಬಸವಲಿಂಗಾಯ ನಮಃ. ಜನಕ್ಕೆ ಇವತ್ತು ಹಣ ಸಂಗ್ರಹ ಮಾಡಬೇಕು, ಆಸ್ತಿ ಸಂಗ್ರಹ ಮಾಡಬೇಕು, ಕೀರ್ತಿ ಸಂಗ್ರಹ ಮಾಡಬೇಕು ಎನ್ನುವ ಇರಾದೆಯನ್ನಿಟ್ಟುಕೊಂಡು ಒಂದೇ ಸಮ ನಾಗಲೋಟದಲ್ಲಿ ಓಡ್ತಾ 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 ಇದ್ದೇವೆ. ಆದರೆ ಈ ಓಡ್ತಾ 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 ಅವೆಲ್ಲವನ್ನೂ ಅನುಭವಿಸದೆ ಕೊನೆಗೆ ಒಂದಿನ ಎಲ್ಲವನ್ನು ಬಿಟ್ಟು ಹೋಗುವಂಥ ಒಂದು ಸ್ಥಿತಿ ನಿರ್ಮಾಣ ಆಗ್ತದೆ ಅಂತಕ್ಕಂಥ ಅರಿವು ನಮಗೆ ಯಾರಿಗಿಲ್ಲ. ಆದರೆ ಅದನ್ನು ಅನುಭವಿಸಿಯೇ ತೀರ್ತೇವೆ ಅಂತನ್ನುವ ವಾಂಛೆಯಲ್ಲಿ ನಾವೆಲ್ಲ ಒಂದೇ ಸಮ ಓಡ್ತಾ ಇದ್ದದ್ದು ಸುಳ್ಳಲ್ಲ. ಹಾಗಾಗಿ ಇರುವ ಬದುಕಿನ ನಡುವೆ ಇರುವ ಜೀವನದ ಜೀವನವನ್ನು ಸಮರ್ಪಕವಾಗಿ ಹೇಗೆ ಬೆಳೆಸಿಕೊಳ್ಳಬೇಕು ಎಂಬುದನ್ನು ಬಸವಾದಿ ಶರಣರು ನಮಗೆ ತಿಳಿಸಿಕೊಟ್ಟಿದ್ದಾರೆ. ಅವ್ರು ಹೇಳ್ತಾರೆ, ನರೆಕೆನ್ನೆಗೆ ತೆರೆಗಲ್ಲಕ್ಕೆ ಶರೀರ ಗೂಡು ಹೋಗದ ಮುನ್ನ, ಅಲ್ಲು ಹೋಗಿ ಬೆನ್ನು ಬಾಗಿ ಅನ್ಯರಿಗೆ ಹಂಗಾಗದ ಮುನ್ನ, ಕಾಲ ಮೇಲೆ ಕೈಯ ನುರಿ ಕೋಲ ಹಿಡಿಯದ ಮುನ್ನ, ಮುಪ್ಪಿಂದಪ್ಪ ಒಳಿಯದ ಮುನ್ನ, ಮೃತ್ಯು ಮುಟ್ಟದ ಮುನ್ನ ಪೂಜಿಸು ನಮ್ಮ ಕೂಡಲ ಸಂಗಮ ದೇವನ. ಇಷ್ಟು ಸ್ಪಷ್ಟವಾಗಿ ಹೇಳ್ತಾರೆ. ಈ ಚಿತ್ರಣ ಬಹುಶಃ ಇಂಥ ಚಿತ್ರಣವನ್ನು ಕೊಡಲಿಕ್ಕೆ ಯಾರಿಗೂ ಸಾಧ್ಯ ಆಗೋದಿಲ್ಲ. ಒಂದಲ್ಲ ಒಂದಿನ ಈ ಸ್ಮೂತ್ ನುಣುಪಾದಂಥ ಗಲ್ಲ ಸುಕ್ಕು ಬೀಳೋದು ಗ್ಯಾರಂಟಿ. ಈ ಸುಕ್ಕು ಬಿದ್ದ ಗಲ್ಲದಲ್ಲಿ ಸಹಜವಾಗಿಯೇ ವಯೋಸಹಜವಾಗಿಯೇ ಬಿಳಿ ಕೂದಲು ಬರೋದು ಅಷ್ಟೇ ಸಹಜ. ಹಲ್ಲು ಹೋಗ್ತದೆ, ಬೆನ್ನು ಬಾಗ್ತದೆ, ಕೂದಲ ಕಪ್ಪಿರುವುದು ಬಿಳುಪಾಗ್ತದೆ. ಆದರೆ ಇವೆಲ್ಲವೂ ಆಗ್ತವೆ ಸರಿ, ಇವೆಲ್ಲ ದೈಹಿಕವಾದಂಥ ಬದಲಾವಣೆಗಳು ಬದಲಾವಣೆಗಳಾಗ್ತವೆ. ಕಾಲ ಮೇಲೆ ಕೈಯ ನೂರಿ ಕೋಲ ಹಿಡಿಯದ ಮುನ್ನ, ಕೋಲು ಹಿಡಿಯುವಂಥ ಒಂದು ಸಂದರ್ಭ ಬರ್ತದೆ. ಕಾಲ ಮೇಲೆ ಕೈಯೂರಿ ಹೇಳಲೇಬೇಕಂತ ಒಂದು ಸಂದರ್ಭ ಬಂದೇ ಬರ್ತದೆ. ಆದರೆ ನಮಗೆ ಅರಿವು ಇರುವುದಿಲ್ಲ. ನಾವೆಲ್ಲರೂ ಸಾವಿನ ಅಂಚಿಗೆ ಹೊರಟಿದ್ದೇವೆ, ಸಾವಿನ ದವಡೆಗೆ ಹೋಗ್ತಾ ಇದ್ದೇವೆ. ಆದರೆ ತವಕ ಹೇಗಿರುತ್ತಂದ್ರೆ, ಸಾವಿನ ದವಡೆಗೆ ಹೋಗ್ತಾ ಇದ್ರೂ ಕೂಡ ಅಸೂಯೆ, ದ್ವೇಷ, ಪರಸ್ಪರ ನಿಂದನೆ, ಹಣಗಳಿಕೆಯ ದಾಹ ನಮಗೆಂದಿಗೂ ತೀರೋದಿಲ್ಲ. ಯಾರು ಈ ಧನದಾಹದ ಹಿಂದೆ ಬಿದ್ದಿಲ್ಲವೋ ಅವರು ಮಾತ್ರ ಸಮಾಜದಲ್ಲಿ ಚಿರಸ್ಥಾಯಿಯಾಗಿ ಬಾಳಿದ್ದಾರೆ, ಇವತ್ತಿಗೂ ಅವರು ಬದುಕಿದ್ದಾರೆ. ಯಾರು ಹಣದ ಹಿಂದೆ ಬೆನ್ನು ಬಿದ್ದು ಬೇತಾಳದಂತೆ ಹೊರಟು ಹೋಗಿದ್ದಾರೋ ಅವರ ಯಾರೂ ಕೂಡ ನೆಮ್ಮದಿಯ ಬದುಕನ್ನು ಬದುಕೇ ಇಲ್ಲ ಅಂತ ಹೇಳಿದರೆ ಅತಿಶಯೋಕ್ತಿಯ ಮಾತು ಖಂಡಿತ ಆಗುವುದಿಲ್ಲ. ಒಂದು ಕಡೆ ಸಕಲೇಶ ಮಾದರಸರು ಬಹಳ ಅದ್ಭುತವಾದಂತಹ ಒಂದು ವಚನವನ್ನು ಬರೀತಾರೆ. ಅದು ಬೇಕು ಇದು ಬೇಕೆಂಬರು, ಅದು ಬೇಕು ಇದು ಬೇಕೆಂಬರು, ಎದೆಗುದಿಯೇ ಬೇಡ, ಬರೀ ಬೇಕು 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 ಎನ್ನುವ ದಾಹ ಇದೆ. ಎದೆಯಲ್ಲಿ ಕಿಚ್ಚಿಟ್ಕೊಂಡಿದ್ದೇವೆ ನಾವು. ಎದೆ ಗುದಿಯೇ ಬೇಡ, ಸುದೈವನಾದಡೆ ಸಾಕು. ಒಳ್ಳೆಯವನಾಗಿದ್ರೆ, ಒಳ್ಳೆ ವ್ಯಕ್ತಿ ಆದ್ರೆ, ಒಳ್ಳೆ ನಡತೆ ಇದ್ರೆ, ಇವನ ಆರವನ್ನದೇ ಇವ ನಮ್ಮವನಂತಿದ್ರೆ, ಎಲ್ಲರನ್ನೂ ಅಪ್ಪಿಕೊಳ್ಳುವ ಮನಸ್ಸು ನಿಮಗಿದ್ರೆ, ಖಂಡಿತವಾಗಿಯೂ ಯಾವ ಎದೆಗುದಿ ಇಲ್ಲದಿದ್ರೆ ಎಲ್ಲವೂ ನಿಮಗೆ ಸಿಗುತ್ತದೆ. ಪಡಿ ಪದಾರ್ಥ ತಾನಿದ್ದಡಿಗೆ ಬಹುದು. ಪಡಿ ಪದಾರ್ಥ ನಿಮಗೆ ಏನು ಬರಬೇಕಾದ ಹಕ್ಕುಗಳಿವೆಯಲ್ಲ, ಅವು ಖಂಡಿತವಾಗಿ ನಿಮಗೆ ಸಿಕ್ಕೇ ಸಿಗ್ತವೆ. ನಿಧಿ ನಿಕ್ಷೇಪಗಳಿದ್ದೆಡೆಗೆ ಭಾವಯ್ಯ, ನೀವು ಇರ್ರಿ, ನೀವಿರ್ತಕ್ಕಂಥ ಸ್ಥಳದಲ್ಲಿಯೇ. ಕೆಲವು ಕೆಲವರು ಹೇಳ್ತಾರೆ ನೋಡ್ರಿ, ಮುಟ್ಟಿದ್ದೆಲ್ಲವೂ ಚಿನ್ನ ಅಂತ. ಹಾಗೆ ನಿಮ್ಮ ಮನಸ್ಸು ಪರಿಶುದ್ಧವಾಗಿದ್ದರೆ ಖಂಡಿತವಾಗಿಯೂ ನಿಧಿ ನಿಕ್ಷೇಪಗಳು ನಿಮ್ಮ ಹತ್ರ ಹರಿದು ಬರ್ತವೆ. ಹೃದಯ ಶುದ್ಧವಾಗಿ ಸಕಡೇಶ್ವರ ಶರಣೆಂದಡೆ ನಿಜ ಪದವಿಯೇ ನೀವ. ನಿಜ ಪದವಿ ನಿಮಗೆ ದೊರಕಬೇಕಾದ್ರೆ ದೊರಕಬೇಕಾದ್ರೆ ಖಂಡಿತವಾಗಿಯೂ ನೀವು ಹೃದಯವ ಶುದ್ಧತೆಯನ್ನು ಇಟ್ಟುಕೊಳ್ಬೇಕಾಗ್ತದೆ. ಯಾರಿಗೆ ಹೃದಯ ಶುದ್ಧತೆ ಇರ್ತದೋ ಅವರಿಗೆ ಅವರಿದ್ದಡೆಗೆ ಸಂಪತ್ತು ಹರಿದು ಬರ್ತದೆ. ಮನ ಶುದ್ಧ ಇಲ್ಲದ ಬಂಗೆ ದ್ರವ್ಯದ ಬಡತನವಲ್ಲದೆ. ಮನಸ್ಸು ಯಾರಿಗೆ ಪರಿಶುದ್ಧತೆ ಇಲ್ಲವೋ ಅವನಿಗೆ ಹಣದ ಕೊರತೆ ಇದೆ. ಮನ ಶುದ್ಧ ಇಲ್ಲದ ಬಂಗೆ ದ್ರವ್ಯದ ಬಡತನವಲ್ಲದೆ ಚಿತ್ತ ಶುದ್ಧದಲ್ಲಿ ಕಾಯಕ ಮಾಡುವ ಸದ್ಭಕ್ತಂಗೆ ಎತ್ತ ನುಡಿದಡತ್ತ ಲಕ್ಷ್ಮಿ ತಾನಾಗಿಪ್ಪಳು ಶಂಭು ಜಿಕ್ಕೇಶ್ವರನಲ್ಲಿ. ಎಂಥ ಅದ್ಭುತವಾದ ಮಾತಿದು. ಬಹುಶಃ ಈ ಮಾತನ್ನು ನೆಚ್ಚಿ ನಂಬಿ ತಾನು ಮಾಡುವ ಕಾಯಕದಲ್ಲಿ ತಲ್ಲೀನಗೊಂಡು, ಕಾಯಕ ಬೇರೆ ಅಲ್ಲ, ದೇವರ ನೆನೆಯುವುದು ಬೇರೆ ಅಲ್ಲ ಅಂತ ಈ ಪರಿಶುಭ್ರ ಮನಸ್ಸಿನಿಂದ ಯಾರು ಯಾವುದೇ ವ್ಯಕ್ತಿ ದುಡಿತಕ್ಕೆ ತೊಡಗಿದರೆ ಖಂಡಿತವಾಗಿ ಆತ ಕೈಲಾಸವನ್ನು ಕಾಣ್ತಾನೆ. ಕೈಲಾಸ ಅಂದರೆ ನಾವು ನೀವೆಲ್ಲ ಭ್ರಮೆ ಮಾಡಿದಂತೆ ಮೇಲಿರುವುದು ಕೈಲಾಸವಲ್ಲ, ಇಲ್ಲಿರುವುದು ಇಲ್ಲಿರುವುದು ಸುಮ್ಮನೆ ಅಲ್ಲ, ಇಲ್ಲಿರುವುದು ಸತ್ಯ, ಅಲ್ಲಿರುವುದು ಸುಮ್ಮನೆ. ಯಾಕೆಂದ್ರೆ ಯಾರು ಹೋಗಿ ಬಂದಿಲ್ಲ, ವರದಿಯನ್ನು ತಂದಿಲ್ಲ, ಅಲ್ಲಿ ಹೀಗಿದ್ದಾರಂತ ಹೇಳಿಲ್ಲ. ಕಾಲ್ಪನಿಕರು ಮಾತ್ರ ಅಲ್ಲಿ ಏನೋ ಬರೆದಿದ್ದಾರಷ್ಟೇ. ಕಾಲ್ಪನಿಕರ ಬರೆದಂಥ ಅಸತ್ಯಗಳು ನಾವು ಸತ್ಯ ಅಂತ ನಂಬಿದ್ದೇವೆ. ಅಲ್ಲಿ ರಂಬೆ, ಊರ್ವಶಿ, ಮೇನಕೆ, ತಿಲೋತ್ತಮೆ ಇನ್ಯಾರು ಇದ್ದಾರೆ ಅಂತ ಹೇಳಿದ್ದಾರೆ. ಅವರು ಇನ್ನು ಇನ್ನು ಕೆಲವರು ಹೇಳ್ತಾರೆ ಜನ್ನತ್ತಂತೆ, ಅಲ್ಲಿ ಹೋಗ್ತಾರಂತೆ. ಯಾವ ಜನ್ನತ್ತು ಅಷ್ಟೇ, ಸ್ವರ್ಗನೂ ಅಷ್ಟೇ, ಸುಡುಗಾಡು ಅಷ್ಟೇ, ಅದು ಯಾವುದೂ ಇಲ್ಲ. ಈ ಆಚಾರವೇ ಸ್ವರ್ಗ, ಅನಾಚಾರವೇ ನರಕ. ಇದಕ್ಕೆ ನೀವೇ ಪ್ರಮಾಣ ಕೂಡಲ ಸಂಗಮ ದೇವ ಅಂತ ಬಸವಣ್ಣವ್ರು ಹೇಳಿದ್ದಾರೆ. ಬಸವ ತತ್ವದ ಅಡಿಯಲ್ಲಿ ನಾವು ಹೋದರೆ ನಮಗೆ ಯಾವ ರೀತಿಯ ಕೊರತೆಗಳು ಆಗಲಿಕ್ಕೆ ಸಾಧ್ಯವೇ ಇಲ್ಲ. ಕೊರತೆ ಆಗದಿದ್ರೆ ಅದು ನಮ್ಮ ಮನಸ್ಸಿನ ವಿಕಾರ, ಅದು ನಮ್ಮ ಮನಸ್ಸಿನ ಭ್ರಾಂತಿ ಅಥವಾ ನಮ್ಮ ಮನಸ್ಸಿನ ಒಂದು ಕೃಪಣತೆ ಅಂತ ಹೇಳಿದ್ರೆ ತಪ್ಪಾಗಲಿಕ್ಕಿಲ್ಲ. ಹಾಗಾಗಿ ನಾವು ನೀವೆಲ್ಲ ವಚನ ಸಾಹಿತ್ಯವನ್ನು ಓದಲೇಬೇಕಾಗಿದೆ. ವಚನ ಸಾಹಿತ್ಯವನ್ನು ನಾವು ಕನಿಷ್ಠ ಪಕ್ಷ ಬದುಕಿನಲ್ಲಿ ಅಳವಡಿಸಿಕೊಳ್ಳಬೇಕಾಗಿದೆ. ವಚನ ಸಾಹಿತ್ಯದ ಸಾಲುಗಳನ್ನು, ವಚನ ಸಾಹಿತ್ಯದ ಧ್ವನಿಯನ್ನು ನಮ್ಮೊಳಗೆ ಇಂಬಿಟ್ಟುಕೊಂಡ್ರೆ ಖಂಡಿತವಾಗಿಯೂ ನಮಗೆ ಕೆಡುಗಾಗಲಿಕ್ಕೆ ಸಾಧ್ಯ ಇಲ್ಲ. ಆದರೂ ಕೂಡ ನಮ್ಮಲ್ಲಿ ಬಿಟ್ಟಿಲ್ಲ. ಗುಬ್ಬಿ ಹೆರರ ಮನೆ ತನ್ನ ಮನೆ ಎಂಬಂತೆ, ಇಲ್ಲೊಂದು ಗುಬ್ಬಿ ಗೂಡು ಕಟ್ತದೆ. ಆ ಗುಬ್ಬಿ ಗೂಡು ಕಟ್ಟಿದ ಅದು ಭ್ರಮೆ ಇದೆ, ಇದು ಗೂಡು ನಂದೆ, ಈ ಮನೆಯು ನಂದೆ ಅಂತೆ.
ಅಸಲಿಯಾಗಿ ಮನೆ ಅದರದ, ಗೂಡು ಅದರದಿರ್ಬೋದು. ಗೂಡು ಎಲ್ಲಿವರೆಗೆ? ಮರಿ ಹಾಕಿ ಅದು ಮರಿ ದೊಡ್ಡಾಗೋವರೆಗೂ. ಆಮೇಲೆ ಗೂಡು ಗೂಡಿನಲ್ಲಿ ಇರ್ಲಿಕ್ಕೆ ಅದು ಸಾಧ್ಯನೇ ಇಲ್ಲ. ಗುಬ್ಬಿ ಹೆರರ ಮನೆ ತನ್ನ ಮನೆ ಎಂಬಂತೆ ಧರೆ ಧನ ವನಿತೆಯರು ಎನ್ನವರು ತನ್ನವರೆಂದು ಹೋರಿ ಹೋರಿ ಸಾಯುತ್ತಿದೆ ಜೀವ. ನೋಡಿ ಎಷ್ಟು ಸ್ಪಷ್ಟವಾಗಿ ಇಲ್ಲಿ ಚಿತ್ರಣವನ್ನು ನಮಗೆ ಕೊಡುತ್ತಾರೆ ಬಸವಣ್ಣವರು. ಅಂದ್ರೆ ಗುಬ್ಬಿ ಹೆರರ ಮನೆ ತನ್ನ ಮನೆ ಎಂದು ಧರೆ ಧನ ವನಿತೆಯರು ತನ್ನವರು ಎನ್ನವರೆಂದು ಹೋರಿ ಹೋರಿ ಸಾಯುತ್ತಿದೆ ಜೀವ. ಸರ್ವಕರ್ತೃ ಕೂಡಲ ಸಂಗಮ ದೇವ ನರಿಯದೆ. ಸತ್ಯವನ್ನು ಅರ್ಥ ಮಾಡಿಕೊಳ್ಳಬೇಕು. ಸತ್ಯವನ್ನು ಅರ್ಥ ಮಾಡಿಕೊಳ್ಳದೆ ಸತ್ಯವೇ ದೇವರು. ಕೂಡಲ ಸಂಗಮ ಅಂದ್ರೆ ಇಲ್ಲಿ ಕೂಡಲ ಸಂಗಮ ಅಂದ್ರೆ ಒಂದು ಸ್ಥಳ ಅಲ್ಲ, ಒಂದು ಸ್ಥಾವರವಾದಂಥ ದೇವಾಲಯವೂ ಅದಲ್ಲ, ಸ್ಥಾವರವಾದಂಥ ಒಂದು ದೇವರ ಕಲ್ಪನೆಯೂ ಅದಲ್ಲ. ಕೂಡಲ ಸಂಗಮ ಅಂದ್ರೆ ಸತ್ಯ ಅಂತ ಮಾತ್ರ. ಈ ಸತ್ಯವನ್ನು ಅರ್ಥ ಮಾಡಿಕೊಳ್ಬೇಕು. ಸತ್ಯವನ್ನ ಅರ್ಥ ಮಾಡಿಕೊಂಡು ಸತ್ಯವನ್ನ ಮೇಟಿಯಾಗಿಟ್ಟುಕೊಂಡೇ ಈ ಜೀವನವನ್ನು ಗೆದ್ದವರು ಶರಣರು. ಹಾಗಾಗಿ ನಾವು ಕೂಡ ಸತ್ಯವನ್ನ ಮೇಟಿಯಾಗಿಟ್ಟುಕೊಂಡು ಈ ಬದುಕನ್ನ ಜಯಿಸಬೇಕಾಗಿದೆ. ಮೂರರೊಳಗೆ ಮುಣುಗಿ ಮುಖವನ್ನು ಮುಖಭಂಗವಾದರು. ಒಂದ್ ಕಡೆ ಚನ್ನಬಸವಣ್ಣರು ಹೇಳ್ತಾರೆ, ಮೂರರೊಳಗೆ ಮುಣುಗಿ ಮುಖಬಂಧ ಮುಖಭಂಗವಾದರು ಮುನ್ನಿನ ಹಿರಿಯರು. ಹಿಂದಿನ ಹಿರಿಯರು ಹಣ, ಹೆಣ್ಣು ಮತ್ತು ಕೀರ್ತಿ ಇವುಗಳ ಮೂರುಗಳ ಹಿಂದೆ, ಹೆಣ್ಣಾಗಿರ್ಬೋದು ಅದು ಗಂಡಾಗಿರ್ಬೋದು, ಇವುಗಳ ಹಿಂದೆ ಭೂಮಿನೂ ನನ್ಬೇಕು. ಭೂಮಿ, ಸಂಪತ್ತು ಮತ್ತು ಹೆಣ್ಣುಗಳ ಹಿಂದೆ, ಗಂಡಿನ ಹಿಂದೆ ಬಿದ್ದು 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 ಇಡೀ ಜಗತ್ತು ಸರ್ವನಾಶ ಆಗಿದೆ. ಮುನ್ನಿನ ಹಿರಿಯರು ಧೀರ ಪುರುಷರೆಲ್ಲ ವಿವೇಕಗೆಟ್ಟರು. ಅತ್ಯಂತ ಬಲಶಾಲಿಯಾಗಿರ್ತಕ್ಕಂಥ ವಿವೇಕಪೂರ್ಣ ಆಗಿರುವಂಥ ಜನಗಳು ಸಹಿತ ಹೆಣ್ಣಿನಿಂದನೋ ಗಂಡಿನಿಂದನೋ ಭೂಮಿಯಿಂದನೋ ಸಂಪತ್ತಿನಿಂದನೋ ಬಿದ್ದು ಅವರು ತಮ್ಮ ವ್ಯಕ್ತಿತ್ವವನ್ನ ಚಾರಿತ್ರ್ಯವನ್ನ ಕೆಟ್ಟು ಬಿಟ್ಟರಂತೆ. ಹಿಡಿದ ಕಾರಣದಿಂದ ಅಡವಿಯ ಕೂಡಿ ಮೂರರ ಮೇಲೆದು ಕಾಣದಾದರು ಅಂತಕ್ಕಂಥ ಮಾತನ್ನ ಚನ್ನಬಸವಣ್ಣರು ಹೇಳ್ತಾರೆ. ಹಾಗಾಗಿ ನಮ್ಮದನ್ನೋದು ಏನಂತಂದರೆ ಭೂಮಿ ನಿನ್ನದಲ್ಲ, ನೋಡಿ ಎಂಥ ಅದ್ಭುತ ಮಾತುಗಳು. ಹೇಮ ನಿನ್ನದಲ್ಲ, ಕಾಮಿನಿಯು ನಿನ್ನವಳಲ್ಲ, ನಿನ್ನದೆಂಬುದು ಜ್ಞಾನರತ್ನ. ಈ ಜ್ಞಾನರತ್ನವ ಕೆಡಗುಡದೆ ಸಂರಕ್ಷಿಸಿ ಅದಡೆ ನಿನ್ನಿಂದಧಿಕ ಸಿರಿವಂತರಿಲ್ಲ ಅಂತ ಅಲ್ಲಮ ಪ್ರಭುಗಳು ಒಂದು ಕಡೆ ಹೇಳ್ತಾರೆ. ಆದರೆ ನಾವು ಭೂಮಿ ನಂದು ಅಂತ ತಿಳ್ಕೊಂಡಿದ್ದೀವಿ, ಭೂಮಿ ನಂದು, ಹೇಮ ನಂದು, ಕಾಮಿನಿ ನನ್ನವಳು ಅಂತ ತಿಳ್ಕೊಂಡಿದ್ದೀವಿ. ಇವ್ಯಾವು ನನ್ನವಲ್ಲ, ಇವೆಲ್ಲ ಜಗಕ್ಕೆಕ್ಕಿದ ವಿಧಿ. ಹಾಗಂತ ಈ ಬದುಕಿನಿಂದ ಪಲಾಯನ ಮಾಡ್ಬೇಕಂತ ನಾನು ಹೇಳ್ತಾ ಇಲ್ಲ. ಇರ ಇರಬೇಕು, ಈಸಬೇಕು, ಇದ್ದು ಜಯಿಸಬೇಕಂತಾರ. ಹಾಗೆ ಇವನ್ನ ಅಟ್ಟುಣ್ಣೋ ಮುಂದ ಮೊದಲು ನಾವು ಅರ್ಥ ಮಾಡಿಕೊಳ್ಳಬೇಕು, ಇವರು ಯಾರೂ ನನ್ನವರಲ್ಲ, ಇವು ಯಾವೂ ನನ್ನವಲ್ಲ. ನನ್ನವನ್ನೋದು ನನ್ನ ವ್ಯಕ್ತಿತ್ವ. ನನ್ನ ವ್ಯಕ್ತಿತ್ವವನ್ನು ಬಲಿ ಕೊಟ್ಟು ನನ್ನ ವ್ಯಕ್ತಿತ್ವಕ್ಕೆ ಕಪ್ಪು ಚುಕ್ಕೆ ತಂದುಕೊಂಡು ಇವುಗಳನ್ನು ಮಾಡೋದು ಮೂರ್ಖತನದ ಪರಮಾವಧಿ ಅಂತ ಹೇಳ್ತಾ, ಇದುವರೆಗೆ ನನ್ನೊಂದಿಗೆ ಬಂದ ನಿಮ್ಮೆಲ್ಲರಿಗೂ ಗೌರವದ ಪ್ರೀತಿಯ ಶರಣು ಶರಣಾರ್ಥಿಗಳು. ನಿಮ್ಮ ವಿಶ್ವಾರಾಧ್ಯ ಸತ್ಯಂಪೇಟೆ.